ಎಲ್ಲರಿಗೂ ನಮಸ್ಕಾರ. ಇಂದಿರಾ ತನಿಯ ಅವರ ಶಕ್ತಿ ಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸೋಣ. ತಂಗಿಗೆ ಆಗ್ತಾ ಇರೋ ತೊಂದರೆಯನ್ನು ನಿವಾರಣೆ ಮಾಡೋಕ್ಕೋಸ್ಕರ ಸಭಾಪತಿ ಶಾಸ್ತ್ರಿಗಳು ಮುನಿತಾಯಪ್ಪನ ಜೊತೆಗೆ ತಿರುವಣ್ಣಾಮಲೈಗೆ ಹೊರಡ್ತಾರೆ. ಅಲ್ಲಿ ಒಬ್ಬ ಗುರುವನ್ನು ಹಿಡಿದು ಅಲ್ಲಿ ಗಣಪತಿಯ ಒಂದು ಮಂತ್ರವನ್ನು ಸಾಕ್ಷಾತ್ಕಾರ ಮಾಡ್ಕೋಬೇಕು ಅಂತ ಹೇಳಿ ಹೋಗ್ತಾರೆ. ಅಲ್ಲಿ ಪಶುಪತಿ ಅಯ್ಯರ್ ಅಂತ ಹೇಳ್ಬಿಟ್ಟು ಒಬ್ರು ಇರ್ತಾರೆ. ಅವ್ರ ಮನೆಗೆ ಮುನಿತಾಯಪ್ಪ ಕರ್ಕೊಂಡು ಹೋಗಿ ಅಲ್ಲಿ ಇವ್ರಿಗೆ ದೋಸೆ ಕಾಫಿಯ ಉಪಹಾರವನ್ನು ಎಲ್ಲವನ್ನ ಮಾಡಿಸ್ತಾನೆ. ಆ ನಂತರ ಉಗ್ರಪ್ಪ ಸ್ವಾಮಿಗಳನ್ನ ಕಂಡು ಬರ್ತೀವಿ, ಅಂದರೆ ಗುರುಗಳನ್ನು ಕಂಡು ಬರ್ತೀವಿ ಅಂತೇಳಿ ಇಬ್ರು ಹೊರಡ್ತಾರೆ. ಸ್ವಾಮಿಗಳು ಎಲ್ಲಿದ್ದಾರೆ ಅಂತ ಹೇಗೆ ಹುಡುಕೋದು ಮುನಿತಾಯಪ್ಪ ಅಂತ ಹೇಳ್ಬಿಟ್ಟು ಸಭಾಪತಿಗಳು ಕೇಳ್ತಾರೆ. ನೀವು ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ದೃಢವಾದ ದನಿಯಲ್ಲಿ ಮುನಿತಾಯಪ್ಪ ನುಡಿತಾನೆ. ಏಕೆಂದರೆ ಅವನು ಹಿಂದಿನ ದಿವಸ ರಾತ್ರಿ ಶಾಸ್ತ್ರಿಗಳಿಗೆ ಗೊತ್ತಾಗದಾಗೆ ಭೂತೇಶ್ವರ ಚೇಟಿಕೆಯನ್ನು ಆವಾಹನೆ ಮಾಡಿರ್ತಾನೆ. ಆ ಅಗೋಚರ ಯಕ್ಷಿಣಿ ಶಕ್ತಿ ಅವನ ಕಿವಿನಲ್ಲಿ ಸ್ವಾಮಿಗಳ ಸಂಗತಿಯನ್ನೆಲ್ಲ ವಿವರವಾಗಿ ಹೇಳಿರುತ್ತೆ. ಹಾಗಾಗಿ ಸ್ವಾಮಿಗಳನ್ನ ಹುಡುಕೋದು ಮುನಿತಾಯಪ್ಪನಿಗೇನು ಕಷ್ಟ ಆಗೋದಿಲ್ಲ. ಇನ್ನು ಇಬ್ರು ನಡ್ಕೊಂತ ಊರು ಹೊರಗಡೆಗೆ ಬರ್ತಾರೆ. ರಮಣಾಶ್ರಮದ ಎದುರುಗಡೆ ಸ್ವಲ್ಪ ದೂರದಲ್ಲಿ ಒಂದು ದೊಡ್ಡ ಮಂಟಪ ಇರುತ್ತೆ. ಆ ಮಂಟಪದ ಒಳಗಡೆಗೆ ಹೋಗ್ತಾರೆ. ಅಲ್ಲಿ ಈಶಾನ್ಯದ ಮೂಲೆಯಲ್ಲಿ ಗಂಭೀರವಾಗಿ ಕುಳಿತಿದ್ದಂತಹ ಉಗ್ರಪ್ಪ ಸ್ವಾಮಿಗಳನ್ನ ಮುನಿತಾಯಪ್ಪ ಗುರುತಿಸ್ತಾನೆ. ಸ್ವಾಮಿ, ಇವರೇ ಗುರುಗಳು, ಸಾಷ್ಟಾಂಗ ನಮಸ್ಕಾರ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಶಾಸ್ತ್ರಿಗಳು ಕೂಡ ಭಯಭಕ್ತಿಯಿಂದ ನಮಸ್ಕಾರ ಮಾಡ್ತಾರೆ. ಇನ್ನು ಉಗ್ರಪ್ಪ ಸ್ವಾಮಿಗಳು ಧ್ಯಾನಾಸಕ್ತರಾಗಿದ್ದರಿಂದ ಅರೆ ಕಣ್ಣನ್ನು ತೆಗೆದು ಮೂಗಿನ ತುದಿಯಲ್ಲಿ ತಮ್ಮ ದೃಷ್ಟಿಯನ್ನು ನೆಟ್ಟು ಕೂತಿರ್ತಾರೆ. ಶಾಸ್ತ್ರಿಗಳು ಮತ್ತು ಮುನಿತಾಯಪ್ಪ ಸ್ವಲ್ಪ ದೂರದಲ್ಲಿ ಕೂತ್ಕೊಂಡು ಅವರನ್ನೇ ನೋಡ್ತಾ ಇರ್ತಾರೆ. ಸುಮಾರು ಎರಡು ಗಂಟೆಗಳ ನಂತರ ಸ್ವಾಮಿಗಳು ಕಣ್ಣು ತೆರೀತಾರೆ. ಮುನಿತಾಯಪ್ಪನನ್ನು ನೋಡಿ ಮೆರುನಗೆ ನಗುತ್ತಾರೆ. ಆ ನಂತರ ಶಾಸ್ತ್ರಿಗಳ ಕಡೆಗೆ ಅವರ ದೃಷ್ಟಿ ಹರಿಯುತ್ತೆ. ಇವರ ದೃಷ್ಟಿ ಹರಿದ ತಕ್ಷಣ ಶಾಸ್ತ್ರಿಗಳು ಮತ್ತೊಮ್ಮೆ ಅವರಿಗೆ ಕೈ ಜೋಡಿಸ್ತಾರೆ. ಮತ್ತೆ ಒಂದೆರಡು ನಿಮಿಷ ಎಲ್ಲ ಮೌನವಾಗಿರುತ್ತೆ. ಆ ನಂತರ ಸ್ವಾಮಿಗಳು, ಮುನಿ, ಈ ಕಾಲು ಒತ್ತು ಅಂತ ತಮ್ಮ ಬಲಗಾಲನ್ನು ಕೊಡ್ತಾರೆ. ಆಮೇಲೆ ನೀನು ಎಡಗಾಲು ಒತ್ತು ಅಂತ ಶಾಸ್ತ್ರಿಗಳ ಕಡೆಗೆ ನೋಡ್ತಾರೆ. ಸಭಾಪತಿ ಶಾಸ್ತ್ರಿಗಳು ನಿಸ್ಸಂಕೋಚವಾಗಿ ಸ್ವಾಮಿಗಳ ಎಡಗಾಲನ್ನು ತಮ್ಮ ತೊಡೆ ಮೇಲಿಟ್ಕೊಂಡು ಮೃದುವಾಗಿ ಒತ್ತು ತೊಡಗ್ತಾರೆ. ಮುನಿತಾಯಪ್ಪ ಅಳುಕ್ತಾನೆ. ತಾನು ಬಂದಿರೋ ಉದ್ದೇಶವನ್ನ, ಶಾಸ್ತ್ರಿಗಳ ಸಂಗತಿಯನ್ನ ಎಲ್ಲವನ್ನು ಹೇಳ್ತಾನೆ. ಅವನ ಮಾತು ಮುಗಿದ ತಕ್ಷಣ ಸ್ವಾಮಿಗಳು ತಕ್ಷಣ ಬಲಗಾಲನ್ನ ಹಿಂದಕ್ಕೆ ಎಳ್ಕೊಂಡು ಮುನಿತಾಯಪ್ಪನ ಕೆನ್ನೆಗೆ ಬಲವಾಗಿ ಪೆಟ್ಟು ಕೊಡ್ತಾರೆ. ಆ ಕ್ಷಣ ಅವನಿಗೆ ತಲೆ ತಿರುಗ್ದಂಗಾಗಿ ಕೆಳಗಡೆ ಉರುಳೋ ಹಂಗಾಗತ್ತೆ. ಅಷ್ಟರಲ್ಲಿ ಸ್ವಾಮಿಗಳೇ ಅವನನ್ನು ಹಿಡ್ಕೊಂಡು ಅವನ ತಲೆಯನ್ನ ತಮ್ಮ ತೊಡೆ ಮೇಲೆ ಇಟ್ಕೊಂಡು ಅವನ ಕೆನ್ನೆಯನ್ನ ನೇವರಿಸ್ತಾರೆ. ಮುನಿ, ನಾನು ಯಾರು ಅಂತ ಕೇಳ್ತಾರೆ. ಉಗ್ರಪ್ಪ ಸ್ವಾಮಿಗಳು ನನ್ನ ಗುರುಗಳು ಅಂತ ಹೇಳಿದಾಗ ಉಗ್ರಪ್ಪ ಸ್ವಾಮಿ ಅಂದರೆ ಯಾರು ಅಂತ ಕೇಳ್ತಾರೆ. ಅದು ನಿಮ್ಮ ಹೆಸರು ಸ್ವಾಮಿ ಅಂತ ಹೇಳ್ತಾನೆ. ನನ್ನ ಹೆಸರು ಅಂದ್ರೇನು ಮುನಿ ಅಂತ ಕೇಳಿದಾಗ ಸ್ವಾಮಿಗಳ ಈ ಪ್ರಶ್ನೆಗಳಿಗೆ ಉತ್ತರ ಕೊಡಲಾರದೆ ಮುನಿತಾಯಪ್ಪ ಮೌನವಾಗ್ತಾನೆ. ಉಗ್ರಪ್ಪ ಸ್ವಾಮಿಗಳ ಮುಖ ಮತ್ತೆ ಚಿಂತಾಕ್ರಾಂತವಾಗುತ್ತೆ. ನಾನು ಯಾರು ನಾನು ಯಾರು ಅಂತ ಅವ್ರ ಮನಸ್ಸು ಮತ್ತೆ ಒಂದೇ ಸಮನ ಮೊರೆ ಇಡ್ತಾ ಇದೆಯಾ ಅಂತ ಅನ್ನಿಸ್ತಿರುತ್ತೆ. ಒಂದೆರಡು ಕ್ಷಣಗಳ ನಂತರ ಮೂರು ಜನವು ಅಲ್ಲಿಂದ ಏಳ್ತಾರೆ. ಹತ್ತಿರದಲ್ಲೇ ಇದ್ದಂತಹ ಒಂದು ತಿಳಿ ನೀರಿನ ಕಲ್ಯಾಣಿಗೆ ಇಳಿತಾರೆ. ಎಡಬಲದಲ್ಲಿ ಶಾಸ್ತ್ರಿಗಳನ್ನ ಮತ್ತು ಮುನಿತಾಯಪ್ಪನನ್ನ ಕೂಡಿಸ್ಕೊಂಡು ಸ್ವಾಮಿಗಳು ನೀರನ್ನು ನೋಡ್ತಾ ಕೂತ್ಕೊಂತಾರೆ. ನೀರಲ್ಲಿ ಅವರ ಬಿಂಬ ಸ್ಪಷ್ಟವಾಗಿ ಕಾಣಿಸ್ತಾ ಇರುತ್ತೆ. ಬೋಳಾದ ತಲೆ, ವಿಶಾಲವಾಗಿ ಹೊಳಿತಕ್ಕಂತಹ ಕಣ್ಣುಗಳು, ಕುರುಚಲು ಗಡ್ಡ ಮೀಸೆ ಇದ್ರೂ ಕೂಡ ತುಂಬ ತೇಜಪೂರ್ಣವಾಗಿ ಅವ್ರ ಮುಖ ಇರುತ್ತೆ. ಕೊರಳಲ್ಲಿ ರುದ್ರಾಕ್ಷಿಯ ಸರ ಇರುತ್ತೆ. ಉಗ್ರಪ್ಪ ಸ್ವಾಮಿಗಳು ಸನ್ಯಾಸ ಧರ್ಮಕ್ಕೆ ಅನುಗುಣವಾಗಿ ಅಲಂಕೃತರಾಗಿರ್ತಾರೆ. ತಮ್ಮ ಪ್ರತಿಬಿಂಬವನ್ನು ತಾವೇ ನೋಡಿಕೊಂಡು ಆನಂತರ ಸ್ವಲ್ಪ ಹೊತ್ತಿನ ನಂತರ ಎಚ್ಚೆತ್ತು ತಮ್ಮಷ್ಟಕ್ಕೆ ತಾವೇ ಮಂತ್ರವನ್ನು ಹೇಳಕ್ಕೆ ಶುರು ಮಾಡ್ತಾರೆ. ಯಥೈವ ಕಲ್ವಿಯಂ ಭಗವೋ ಸ್ಮಚ್ಚರೀರೆ ಸಾಧ್ವಲಂಕೃತೆ ಸಾಧ್ವಲಂಕೃತೋ ಭವತಿ, ಸುವಸನೆ ಸುವಸನಃ ಪರಿಷ್ಕೃತೆ ಪರಿಷ್ಕೃತ ಏವ ಮೇ ವಯಮಸ್ಮಿನ್ನಂದೇ ನಂದೋ ಭವತಿ, ಸ್ರಾಮೇ ಸ್ರಾಮಃ ಪರಿವೃಕ್ಷ್ಣೆ ಪರಿವೃಕ್ಷ್ಣೋ ನೈವ ಶರೀರಸ್ಯ ನಾಶಮಸ್ವೇಷ ನಶ್ಯತಿ ನಾಹಮತ್ರ ಭೋಗಂ ಪಶ್ಯಮೀತಿ. ಉಗ್ರಪ್ಪ ಸ್ವಾಮಿಗಳು ಈ ಥರ ಹೇಳ್ತಾ ಇದ್ರೆ ಸಂಸ್ಕೃತ ವಿದ್ವಾಂಸರಾದಂತಹ ಶಾಸ್ತ್ರಿಗಳಿಗೆ ಛಾಂದೋಗ್ಯ ಉಪನಿಷತ್ತಿನ ನೆನಪು ಆಗತ್ತೆ. ಪ್ರಜಾಪತಿ ಮತ್ತು ಇಂದ್ರರ ಸಂವಾದದಲ್ಲಿ ಇದು ಇಂದ್ರ ಹೇಳೋ ಮಾತು ಅನ್ನೋದು ಕೂಡ ಅವ್ರಿಗೆ ನೆನಪಾಗತ್ತೆ. ಒಂದ್ಸಲ ಏನಾಗಿರುತ್ತೆ, ಇಂದ್ರ ಮತ್ತು ವಿರೋಚನ ಇವರಿಬ್ಬರಿಗೆ ನಾನು ಯಾರು ಅನ್ನೋ ಸ್ವರೂಪ ಜ್ಞಾನದ ಸಮಸ್ಯೆ ಬಂದಿರುತ್ತೆ. ಇಬ್ಬರು ಗುರುವಾದ ಪ್ರಜಾಪತಿ ಹತ್ರಕ್ಕೆ ಹೋಗ್ಬಿಟ್ಟು ತಮ್ಮ ಸಮಸ್ಯೆಯನ್ನು ಮುಂದಿಡ್ತಾರೆ. ಆಗ ಆತ ಹೇಳಿರ್ತಾನೆ, ನೋಡಿ, ಶುಚಿರ್ಭೂತರಾಗಿ ಒಳ್ಳೆ ವಸ್ತ್ರಗಳನ್ನು ಧರಿಸ್ಕೊಂಡು ಆನಂತರ ಒಂದು ಅಗಲವಾದ ಪಾತ್ರೆಯಲ್ಲಿ ನೀರಿಟ್ಟು ಅದರಲ್ಲಿ ನಿಮ್ಮನ್ನು ನೀವು ನೋಡ್ಕೊಳ್ಳಿ, ಆಗ ನಿಮ್ಮ ರೂಪ ಹೊರಬೀಳುತ್ತೆ, ನಾನು ಯಾರು ಅನ್ನೋ ನಿಮ್ಮ ಪ್ರಶ್ನೆಗೆ ಉತ್ತರ ದೊರೆಯುತ್ತೆ ಅಂತ ಪ್ರಜಾಪತಿ ಸಮಾಧಾನ ಹೇಳ್ತಾನೆ. ಶಿಷ್ಯರಿಬ್ಬರೂ ಹಾಗೆ ಮಾಡ್ತಾರೆ. ವಿರೋಚನ ನೀರಲ್ಲಿ ಪ್ರತಿಬಿಂಬಿಸಿದ ತನ್ನ ಸೌಂದರ್ಯವನ್ನ, ದೇಹದಾಢ್ಯವನ್ನ ನೋಡಿಕೊಂಡು ಆಹಾ, ಈ ದೇಹನೇ ನಾನು ಅಂತ ನಿಶ್ಚಯ ಮಾಡ್ಕೊಂಡು ಸಮಾಧಾನ ಪಟ್ಕೊಂಡಿರ್ತಾನೆ. ಆದರೆ ಇಂದ್ರನಿಗೆ ತೃಪ್ತಿ ಆಗಿರೋದಿಲ್ಲ. ಆಗ ಆತ ಪ್ರಜಾಪತಿಯನ್ನು ಕುರಿತು ಹೇಳ್ತಾನೆ, ಯಥೈವ ಕಲ್ಮಿಹಂ ನಾಹಮತ್ರ ಭೋಗ್ಯಂ ಪಾಶ್ಯಮಿ ಅಂತ. ಅಂದರೆ ಹೇ ಭಗವಂತ, ವೇಷಭೂಷಣ ಅಲಂಕಾರಗಳಿಗೆ ಅನುಗುಣವಾಗಿ ನನ್ನ ಶರೀರದ ಪ್ರತಿಬಿಂಬ ಕೂಡ ರೂಪಾಂತರ ಹೊಂದುತ್ತೆ. ಅಲಂಕಾರಗಳು ನಾಶ ಆದರೆ ಈ ರೂಪನೂ ನಾಶ ಆಗುತ್ತೆ. ಶರೀರ ಕುರುಡಾದರೆ ಆತ್ಮನೂ ಕುರುಡಾಗತ್ತೆ. ಶರೀರ ಕುಂಟಾದರೆ ಆತ್ಮನೂ ಕುಂಟು. ಶರೀರ ಒಕ್ಕಣ್ಣಿ ಆದರೆ ಆತ್ಮನೂ ಒಕ್ಕಣ್ಣಿ. ಶರೀರ ನಾಶ ಆದರೆ ಆತ್ಮನೂ ನಾಶ. ಆದರೆ ಆತ್ಮ ಅವಿನಾಶಿ ಅಲ್ವಾ? ಹಾಗಾಗಿ ಈ ನೀರಲ್ಲಿ ಕಾಣೋ ಪ್ರತಿಬಿಂಬವನ್ನು ನಾನು ನನ್ನ ಸ್ವರೂಪ ಅಂತ ಹೇಗೆ ತಿಳ್ಕೊಂಡ್ಲಿ? ಆದ್ರಿಂದ ನಾನು ತೃಪ್ತ ಆಗಿಲ್ಲ ಅಂತ ಇಂದ್ರ ಹೇಳ್ತಾನೆ.
ಇದೇ ತೃಪ್ತಿಯನ್ನ ಈಗ ಗುರುಗಳು ಸೂಚನೆ ಮಾಡ್ತಾ ಇದ್ದಾರೆ ಅಂತ ಶಾಸ್ತ್ರಿಗಳಿಗೆ ಅರ್ಥ ಆಗತ್ತೆ. ಆದರೆ ಮುನಿತಾಯಪ್ಪನಿಗೇನು ಅರ್ಥ ಆಗಲ್ಲ. ಅವನು ಗುರುಗಳ ಮುಖವನ್ನೇ ನೋಡ್ತಾ ಇರ್ತಾನೆ. ಗುರುಗಳು ಶಾಸ್ತ್ರಿಗಳ ಮುಖವನ್ನ ನೋಡ್ತಾರೆ. ನೀನೇನು ಹೇಳ್ತೀಯಾ ಅಂತ ಕೇಳ್ತಾರೆ. ಶ್ರೀ ಶಂಕರರ ಶಾರೀರಿಕ ಭಾಷ್ಯವನ್ನು ಗುರುಗಳು ದಯಮಾಡಿ ಅವತರಿಸಬೇಕು ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಹೇಳ್ತಾರೆ. ಹಾ, ಶಾರೀರಿಕ ಭಾಷ್ಯವಾ ಅಂತ ಇವ್ರು ಕೇಳಿದಾಗ, ಹೌದು ಗುರುಗಳೇ ಅಂತ ಹೇಳ್ಬಿಟ್ಟು ಸಭಾಪತಿಗಳು ಹೇಳ್ತಾರೆ. ಸ್ವಾಮಿಗಳು ವಿಸ್ಮಯದಿಂದ ಒಂದು ಕ್ಷಣ ನಿಟ್ಟುಸಿರು ಬಿಡ್ತಾರೆ. ಆಯ್ತು, ಅದೇನು ಹೇಳ್ತೀಯೋ ಹೇಳು ಅಂತ ಹೇಳಿದಾಗ ಶಾಸ್ತ್ರಿಗಳು ಪ್ರಾರಂಭ ಮಾಡ್ತಾರೆ. ದೇಹ ಮಾತ್ರ ಚೈತನ್ಯಂ ವಿಶಿಷ್ಟ ಮಾತೇತಿ ಪಾಕೃತ ಜನಲೋಕಾಯತೆ ತಾಶ್ಚ ಪ್ರತಿಪನ್ನಃ. ಅಂದ್ರೆ ಶಾಸ್ತ್ರವನ್ನ ನಂಬದೆ ಕೇವಲ ಜಗತ್ತನ್ನು ನೋಡಿ ಸಿದ್ಧಾಂತಗಳನ್ನು ಕಲಿಸ್ತಕ್ಕಂತಹ ಪ್ರಾಕೃತರು ಮತ್ತು ಚಾರ್ವಾಕರು ನಾಲ್ಕು ತತ್ವಗಳನ್ನು ಮಾತ್ರ ನಂಬ್ತಾರೆ. ಅಂದ್ರೆ ಆತ್ಮ ಅನ್ನೋದು ಇಲ್ಲ, ಶರೀರದಲ್ಲಿ ಅಗ್ನಿ, ಜಲ, ವಾಯು, ಪೃಥ್ವಿ ಇವುಗಳ ಸಂಯೋಗದಿಂದ ಚೈತನ್ಯ ಹುಟ್ಟುತ್ತೆ. ಇಂತಹ ಚೈತನ್ಯದಿಂದ ಕೂಡಿದ ಶರೀರದಲ್ಲಿ ನಾನು ಅನ್ನೋ ಭಾವನೆ ಕಲ್ಪನೆ ಆಗತ್ತೆ. ಇನ್ನು ಮನ ಇತ್ಯನ್ಯೇ ಅಂದ್ರೆ ಯೋಚಿಸಲು ಆಧಾರವಾದ ಮನಸ್ಸು ಆತ್ಮ ಅಂತ. ವಿಜ್ಞಾನ ಮಾತ್ರ ಕ್ಷಣಿಕಮಿತ್ಯೇಕೆ ಅಂದ್ರೆ ಆತ್ಮ ಅನ್ನೋದು ಸ್ಥಿರ ತತ್ವ ಅಲ್ಲ, ಅದು ಒಂದು ಕ್ಷಣಿಕವಾದದ್ದು. ಇದು ಬೌದ್ಧ ಯೋಗಾಚಾರ್ಯರ ಸಂಪ್ರದಾಯ ಸಿದ್ಧಾಂತ. ಇನ್ನ ಶೂನ್ಯಮಿತ್ಯ ಪರೇಹೇ ಅಂದ್ರೆ ಸುಷುಪ್ತಿಯಲ್ಲಿ ಎಲ್ಲನೂ ಶೂನ್ಯ. ನಾನು ಅನ್ನೋದು ಎಚ್ಚರದಲ್ಲಾಗಿ ಇದ್ದಾಗ ಮಾತ್ರ ಇರೋ ವ್ಯವಹಾರ, ಅದು ಕೂಡ ಅದು ಶೂನ್ಯ. ಇದು ಬೌದ್ಧರ ಮಾಧ್ಯಮಿಕ ಸಂಪ್ರದಾಯದ ಮತ. ಅಂದ್ರೆ ನಾವು ಸುಷುಪ್ತಿಯಲ್ಲಿದ್ರೆ, ಅಂದ್ರೆ ಎಚ್ಚರಿಕೆ ಇಲ್ಲದೆ ಇದ್ರೆ ನಾನು ಅನ್ನೋದೇ ಇರೋದಿಲ್ಲ, ಶೂನ್ಯವಾಗಿರುತ್ತೆ. ಇವಾಗ ನಾವು ತುಂಬಾ ಗಾಢವಾಗಿ ನಿದ್ದೆ ಹೋಗಿದ್ರೆ ಆವಾಗ ನಾನು ಅಂದ್ರೆ ಏನು ಅಥವಾ ನನಗೆ ಏನು ಆಗ್ತಿದೆ ಇದ್ಯಾವುದು ನಮಗೆ ಅನುಭವಕ್ಕೆ ಬರೋದಿಲ್ಲ. ನಾವು ಎದ್ದ ನಂತರ ಅಂದ್ರೆ ಜಾಗೃತನಾದ ಮೇಲೆ ಮಾತ್ರ ನಾನು ಅಂದ್ರೆ ಏನು ಅಥವಾ ನನಗಾಗೋ ನೋವು ಎಲ್ಲನೂ ಅರ್ಥ ಆಗುತ್ತೆ. ಇನ್ನು ಆಸ್ತಿ ದೇಹಾದಿ ವ್ಯತಿರಿಕ್ತ ಸಂಸಾರಿಕರ್ತ ಭೋಗ್ಯತ್ಯ ಪರೇ. ಆತ್ಮ ಅನ್ನೋದು ಶರೀರಕ್ಕಿಂತ ಭಿನ್ನವಾದದ್ದು, ಅದು ಸಂಸಾರದಲ್ಲಿ ಕರ್ತುವೂ ಹೌದು, ಭೋಕ್ತವೂ ಹೌದು. ಆಮೇಲೆ ಆತನು ಕೇವಲ ಭೋಗ್ಯ, ಕರ್ತನಲ್ಲ. ನಾನು ಅನ್ನೋದು ಒಂದು ವಸ್ತು, ಅದಕ್ಕಿಂತ ಬೇರೆ ಆದದ್ದು ಸರ್ವಜ್ಞನು ಸರ್ವಶಕ್ತನೂ ಆದ ಈಶ್ವರ ಅನ್ನುವಂತಹ ಒಂದು ವಸ್ತು. ಹೀಗೆ ಎಲ್ಲವನ್ನು ಹೇಳ್ತಾ ಹೋಗ್ತಾರೆ. ಇದನ್ನು ಕೇಳಿ ಉಗ್ರಪ್ಪ ಸ್ವಾಮಿಗಳು ತುಂಬ ಆನಂದಿತರಾಗ್ತಾರೆ. ಅವರ ಮುಖದಲ್ಲೂ ಕೂಡ ಅಪೂರ್ವವಾದ ಒಂದು ರೀತಿಯ ಶೋಭೆ ಬೆಳಗುತ್ತೆ. ತಕ್ಷಣ ಅವರು ಎದ್ದು ಬಿಟ್ಟು ಸರ್ವಂ ಖಲ್ವಿದಂ ಬ್ರಹ್ಮ ಬ್ರಹ್ಮ ಸತ್ಯ ಜಗನ್ಮಿಥ್ಯ ಅಹಂ ಬ್ರಹ್ಮಾಸ್ಮಿ ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ಕೊಂಡು ಸರಸರ ಕಲ್ಯಾಣಿಯ ಮೆಟ್ಟಿಲುಗಳನ್ನು ಹತ್ತಿ ಬಂದು ಮಂಟಪದಲ್ಲಿ ಬಂದು ಕೂತ್ಕೊಂಡ್ಬಿಡ್ತಾರೆ.
ಇನ್ನು ಶಾಸ್ತ್ರಿಗಳು ಮತ್ತು ಮುನಿತಾಯಪ್ಪ ಕೂಡ ಅವರನ್ನೇ ಹಿಂಬಾಲಿಸ್ತಾರೆ. ಅಯ್ಯ, ನೀನು ಗಣಪತಿ ಉಪಾಸನೆ ಮಾಡೋ ಬದಲು ಬ್ರಹ್ಮ ಸಾಕ್ಷಾತ್ಕಾರ ಮಾಡ್ಕೋಬಹುದಲ್ಲ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳನ್ನ ಉಗ್ರಪ್ಪ ಸ್ವಾಮಿಗಳು ಕೇಳ್ತಾರೆ. ಸ್ವಾಮಿ, ನಾನು ಸಂಸಾರ ಬಂಧನದಲ್ಲಿ ಸಿಕ್ಬಿಟ್ಟಿದ್ದೀನಿ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಆಗ ಅವ್ರ ಮಾತಿಗೆ ಜೋರಾಗಿ ನಗ್ತಾರೆ ಸ್ವಾಮಿಗಳು. ಅಲ್ಲಯ್ಯ, ಸಂಸಾರದಲ್ಲಿದ್ದು ಸನ್ಯಾಸಿ ಆಗಕ್ಕಾಗಲ್ವಾ ಅಂತ ಕೇಳಿದಾಗ, ಅದು ಹೇಗೆ ಸಾಧ್ಯ ಗುರುಗಳೇ, ಸನ್ಯಾಸಿ ಆಗಿದ್ಕೊಂಡು ಸಂಸಾರ ನಡೆಸೋರು ಇದಾರ್ಯಾ ಅಂತ ಕೇಳಿದಾಗ, ಯಾಕಿಲ್ಲ, ನಡೆಸೋನು ನಡೆಯೋನು ನೀನೇ, ಪರಮಾತ್ಮ ಅಲ್ವಾ? ಸಂಸಾರದಲ್ಲಿ ಕರ್ತನೂ ಇರ್ತಾನೆ, ಭೋಕ್ತನೂ ಇರ್ತಾನೆ, ಆಗ ಬ್ರಹ್ಮ, ಇದು ಅದ್ವೈತ ಸಿದ್ಧಾಂತ ಅಲ್ವಾ ಅಂತ ಹೇಳಿದಾಗ ಶಾಸ್ತ್ರಿಗಳು ಕೇಳ್ತಾರೆ, ಸಂಸಾರಿ ಸನ್ಯಾಸಿಗಳು ಅನ್ನೋ ಭೇದ ಇದೆಯಲ್ಲ ಅಂದಾಗ ಮತ್ತೆ ಉಗ್ರಪ್ಪನವರು ನಗ್ತಾರೆ. ಅಲ್ಲಪ್ಪ, ಮಲೆಯ ಮೇಲಿನ ಭೋಗಿಗಳು ಇದ್ದಾರೆ, ಮೊಲೆ ಮೇಲಿನ ಯೋಗಿಗಳು ಇದ್ದಾರೆ. ಈ ಸಾತ್ವಿಕನ ನುಡಿಯನ್ನ ಕೇಳಿ ಶಾಸ್ತ್ರಿಗಳಿಗೆ ಇನ್ನಷ್ಟು ಆಶ್ಚರ್ಯ ಆಗುತ್ತೆ. ಅಂದ್ರೆ ಉಗ್ರಪ್ಪ ಸ್ವಾಮಿಗಳು ಎಲ್ಲ ತತ್ವವನ್ನು ಅಧ್ಯಯನ ಮಾಡಿ ಅವರ ಪರಿಶೋಧನೆಗೋಸ್ಕರ ಈ ಸನ್ಯಾಸವನ್ನು ಸ್ವೀಕಾರ ಮಾಡ್ಕೊಂಡಿರಬಹುದಾ ಅಂತ ಶಾಸ್ತ್ರಿಗಳಿಗನ್ಸುತ್ತೆ. ಸರಿಯಪ್ಪ, ಹಾಗಾದ್ರೆ ನೀನು ಗಣಪತಿಯ ಉಪಾಸನೆಯನ್ನು ಕಲೀಲೇಬೇಕು ಅಂತ ನಿಶ್ಚಯ ಮಾಡ್ಕೊಂಡಿದೀಯಾ ಅಂತ ಕೇಳಿದಾಗ, ಹೌದು ಗುರುಗಳೇ, ನೀವು ಕೃಪೆ ಮಾಡಬೇಕು ಅಂತ ಸಭಾಪತಿಗಳು ಹೇಳ್ತಾರೆ. ಸರಿ, ಅದರಿಂದ ಲೋಕ ವಿನಾಶಕ ಕಾರ್ಯ ಕೈಗೊಳ್ಬೇಕು ಅಂತ ನಿನ್ನ ಆಸೆನಾ ಅಂತ ಕೇಳ್ತಾರೆ. ಕೇಳ್ತಾ ಕೇಳ್ತಾ ಅವ್ರಿಗೆ ನಗುನೂ ಬರುತ್ತೆ. ಇಲ್ಲ ಗುರುಗಳೇ, ಲೋಕ ಕಲ್ಯಾಣ ನನ್ನ ಗುರ ಗುರಿ ಇರೋದು, ಲೋಕವನ್ನ ವಿನಾಶ ಮಾಡಬೇಕು ಅಂತ ನಾನು ಯಾವತ್ತೂ ಅನ್ಕೊಂಡಿಲ್ಲ ಅಂತ ಸಭಾಪತಿಗಳು ಹೇಳ್ತಾರೆ. ಸರಿ, ಲೋಕ ಕಲ್ಯಾಣ ಆಯಿತು, ನಿನ್ನ ಕಲ್ಯಾಣ ಬೇಡವೆ, ಆತ್ಮ ಕಲ್ಯಾಣ ಬೇಡವೆ ಅಂತ ಕೇಳ್ತಾರೆ. ಆಗ ಶಾಸ್ತ್ರಿಗಳು ಏನು ಮಾತಾಡೋದಿಲ್ಲ. ಒಂದೆರಡು ಕ್ಷಣ ಅಲ್ಲಿ ಮೌನ ಆವರಿಸುತ್ತೆ. ಆ ನಂತರ ಗುರುಗಳು ಮುನಿತಾಯಪ್ಪಂಗೆ ಹೇಳ್ತಾರೆ, ನೋಡಪ್ಪ, ಲಮಿತ್ಯಾದಿ ಪಂಚಪೂಜೆಗೆ ಸಿದ್ಧ ಮಾಡಬೇಕು ಅಂತ ಪಶುಪತಿ ಅಯ್ಯರ್ಗೆ ಹೇಳು ಅಂತ ಹೇಳ್ಬಿಟ್ಟು. ಈ ಮಾತನ್ನ ಕೇಳಿದಾಗ ಮುನಿತಾಯಪ್ಪನಿಗೆ ಬಹಳ ಆನಂದ ಆಗುತ್ತೆ. ಅಂದ್ರೆ ಗುರುಗಳು ಶಾಸ್ತ್ರಿಗಳಿಗೆ ಅನುಗ್ರಹ ಮಾಡಿದ್ದಾರೆ ಅಂತ ಅವನಿಗೆ ತಕ್ಷಣ ಹೊಳೆಯುತ್ತೆ. ಈಗಲೇ ಹೋಗ್ಲಾ ಸ್ವಾಮಿ ಅಂತ ಕೇಳಿದಾಗ, ಹ್ಞೂ ಈಗಲೇ ಹೋಗು ಅಂತೇಳಿ ಹೇಳ್ತಾರೆ. ಮುನಿತಾಯಪ್ಪ ಹೊರಟೋಗ್ತಾನೆ. ಆ ನಂತರ ಗುರುಗಳ ಆಜ್ಞೆ ಹಾಗೆ ಶಾಸ್ತ್ರಿಗಳು ಇನ್ನೂ ಒಮ್ಮೆ ಸ್ನಾನ ಮಾಡ್ತಾರೆ. ತೇವದ ಬಟ್ಟೆನಲ್ಲೇ ಗುರುಗಳು ಮುಂದೆ ಕೂತ್ಕೊಂತಾರೆ. ಅವರು ಸ್ತೋತ್ರ ಹೇಳ್ಕೊಡೋಕ್ಕೆ ಶುರು ಮಾಡ್ತಾರೆ. ಅನೇಕಮೇಕಂ ಗಜಮೇಕದಂತಂ ಚೈತನ್ಯ ರೂಪಂ ಜಗದಾದಿ ಬೀಜಂ ಶಂಭುಂ ಸೂನುಂ ಸತತಂ ಭಜಾಮಿ ಸ್ವಾಂಕಸ್ಥಿತಾಯ ವಿಶ್ವವಿಮೋಹನಂತಂ ವಿಘ್ನಾರ್ಗಳಾನಾಂ ಮಹಾಭಜೇಯಂ ಅಂತ ಸ್ತೋತ್ರ ಹೇಳೋಕ್ಕೆ ಶುರು ಮಾಡ್ತಾರೆ. ಅವ್ರು ಹೇಳಿದ್ದನ್ನ ಶಿಷ್ಯನು ಕೂಡ ಪುನರಾವರ್ತನೆ ಮಾಡ್ತಾನೆ. ಅನಂತರ ಗುರು ಶಿಷ್ಯ ಇಬ್ರು ಎದ್ದೇಳ್ತಾರೆ. ಅರುಣಾಚಲೇಶ್ವರನ ದೇವಾಲಯಕ್ಕೆ ಬರ್ತಾರೆ. ಗಣಪತಿ ಮಂದಿರದ ಮುಂದೆ ನಿಂತ್ಕೊಂಡು ಪ್ರಾರ್ಥನೆ ಮಾಡ್ತಾರೆ. ಆ ನಂತರ ಪಶುಪತಿ ಅಯ್ಯರವರ ಮನೆ ಸೇರ್ತಾರೆ. ಅಲ್ಲಿ ಪಂಚಪೂಜೆ ಪ್ರಾರಂಭ ಆಗತ್ತೆ.
ಪಂಚಪೂಜೆ ಅಂದರೆ ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯ ಇವುಗಳೆಲ್ಲದ್ರದ್ದು ಸಮರ್ಪಣೆ ಆಗತ್ತೆ. ಆನಂತರ ಮೌನದ ಧ್ಯಾನನೂ ಮುಗಿಯುತ್ತೆ. ಇಲ್ಲೇ ನೀವು ಭಿಕ್ಷೆ ಸ್ವೀಕರಿಸಬೇಕು ಅಂತ ತುಂಬ ವಿನಯದಿಂದ ಪಶುಪತಿ ಅಯ್ಯರವರು ಉಗ್ರಪ್ಪನವರನ್ನು ಬೇಡ್ಕೊಂಡಾಗ ಅವರು ನಗುತ್ತಾನೆ ಒಪ್ಕೊತಾರೆ. ಅಯ್ಯ, ಇದೇ ಕಣಪ್ಪ ಸಂಸಾರದಲ್ಲಿದ್ದು ಸನ್ಯಾಸಿಯಾಗಿ ವರ್ತಿಸೋ ಲಕ್ಷಣ ಅಂತ ಹೇಳ್ಬಿಟ್ಟು ಪಶುಪತಿ ಅಯ್ಯರವ್ರನ್ನ ತೋರಿಸ್ತಾ ಉಗ್ರಪ್ಪ ಸ್ವಾಮಿಗಳು ಶಾಸ್ತ್ರಿಗಳಿಗೆ ಹೇಳ್ತಾರೆ. ಯಾಕೆ ಅಂದರೆ ಈ ಪಶುಪತಿ ಅಯ್ಯರ್ ನಿಷ್ಕಾಮ ಕರ್ಮಿಯಾಗಿರ್ತಾನೆ. ತಾವರೆ ಎಲೆಯ ಮೇಲಿನ ನೀರಿನ ಹನಿಯ ಹಾಗೆ ಅವರ ಸಂಸಾರ ಜೀವನ ಇರುತ್ತೆ. ಪಕ್ಷಿ ಅಂಗಳದಲ್ಲಿ ಬಂದು ಕೂತ ಹಾಗೆ, ಆ ಕ್ಷಣದಲ್ಲೇ ಹಾರಿ ಹೋದ ಹಾಗೆ, ಆ ಥರ ನಾವು ಸಂಸಾರದಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು ತಾತ್ವಿಕ ನುಡಿಗಳನ್ನು ಹೇಳ್ತಾರೆ. ಇವರ ನುಡಿಯನ್ನು ಕೇಳೋದು ಅಂದರೆ ಎಲ್ಲರಿಗೂ ತುಂಬ ಇಷ್ಟ ಇರುತ್ತೆ, ಆಸಕ್ತಿ ಇರುತ್ತೆ. ಜೊತೆಗೆ ಸ್ವಾಮಿಗಳು ಇಷ್ಟೊಂದು ಶಾಸ್ ಶಾಂತರಾಗಿ ಪ್ರಸನ್ನರಾಗಿ ಕೂತ್ಕೊಂಡು ಹೇಳ್ತಾ ಇದ್ದಿದ್ದು ಕೂಡ ಇವತ್ತಿನ ಒಂದು ವಿಶೇಷ ಆಗಿರುತ್ತೆ. ಇನ್ನು ಊಟ ಎಲ್ಲ ಮುಗಿಯುತ್ತೆ. ಊಟ ಎಲ್ಲ ಮುಗಿದ ನಂತರ ತಾತ್ವಿಕ ಗೋಷ್ಠಿ ಕೂಡ ನಡೆಯುತ್ತೆ. ರಾತ್ರಿಯ ಮತ್ತೆ ಇನ್ನೊಮ್ಮೆ ಪಂಚಪೂಜೆ ನಡೆಯುತ್ತೆ. ಶಾಸ್ತ್ರಿಗಳನ್ನ ಕರ್ಕೊಂಡು ಸ್ವಾಮಿಗಳು ಹೊರಟೋಗ್ತಾರೆ. ಮುನಿತಾಯಪ್ಪ ಮಾತ್ರ ಆವತ್ತು ಅಯ್ಯರವರ ಮನೆಯಲ್ಲೇ ಇರಬೇಕಾಗತ್ತೆ. ಮರು ದಿವಸದಿಂದ ನಾಲ್ಕು ದಿನದವರೆಗೂ ಸ್ವಾಮಿಗಳಾಗಲಿ ಶಾಸ್ತ್ರಿಗಳಾಗಲಿ ಎಲ್ಲೂ ಕಾಣೋದಿಲ್ಲ. ಅಯ್ಯರವರ ಮನೆ ಕಡೆನೂ ಕೂಡ ಅವ್ರು ಯಾರು ಬಂದಿರೋದಿಲ್ಲ. ಐದನೇ ದಿನ ಸ್ವಾಮಿಗಳು ಮಾತ್ರ ಬರ್ತಾರೆ, ಶಾಸ್ತ್ರಿಗಳು ಬಂದಿರೋದಿಲ್ಲ. ಇದನ್ನು ನೋಡಿ ಮುನಿತಾಯಪ್ಪನಿಗೆ ಆತಂಕ ಆಗುತ್ತೆ. ಅದನ್ನು ಗುರುಗಳು ಬೇಗ ಗುರುತಿಸ್ತಾರೆ. ಮುನಿ, ನಿನ್ನ ಸ್ನೇಹಿತರು ಕ್ಷೇಮವಾಗಿದ್ದಾರೆ, ಅವ್ರ ವಿಚಾರವಾಗಿ ಏನು ಯೋಚನೆ ಮಾಡಬೇಡ, ಧೈರ್ಯವಾಗಿರು ಅಂತ ಹೇಳ್ತಾರೆ. ಅವ್ರ ಮಾತನ್ನು ಕೇಳಿ ಮುನಿತಾಯಪ್ಪನಿಗೆ ಸಮಾಧಾನ ಆಗತ್ತೆ. ಸ್ವಾಮಿ, ಇನ್ನೆಷ್ಟು ದಿನ ಅವ್ರು ಇಲ್ಲಿರಬೇಕು ಅಂತ ಕೇಳಿದಾಗ, ಅವ್ರ ಸಾಧನೆ ಮುಗಿಬೇಕಪ್ಪ, ಗಣಪತಿ ಪ್ರಸನ್ನ ಆಗಬೇಕು ಅಂತ ಹೇಳ್ತಾರೆ. ಅದುವರೆಗೂ ನಾನು ಇಲ್ಲೇ ಇರಬೇಕಾ ಅಂತ ಕೇಳಿದಾಗ, ಬೇಡ, ಇರಬೇಕಾದ ಅವಶ್ಯಕತೆ ಇಲ್ಲ, ನೀನು ಹೊರಡು ಅಂತ ಹೇಳ್ತಾರೆ. ಮತ್ತೆ ಅವರು ಅಂತ ಕೇಳಿದಾಗ, ಸಾಧನೆ ಮುಗಿದ ಮೇಲೆ ಅವರನ್ನು ಕಳಿಸ್ತೀನಿ ಅಂತ ಗುರುಗಳು ಹೇಳ್ತಾರೆ. ಮುನಿತಾಯಪ್ಪ ದೀರ್ಘದಂಡ ನಮಸ್ಕಾರ ಮಾಡ್ತಾನೆ. ಗುರುಗಳು ಅವರನ್ನು ಆಶೀರ್ವಾದ ಮಾಡಿ ಹಿಂತಿರುಗ್ತಾರೆ. ಅದೇ ದಿವಸ ಸಂಜೆ ಮುನಿತಾಯಪ್ಪ ಊರಿಗೆ ಹಿಂತಿರುಗೋಕ್ಕೆ ಹೊರಡ್ತಾನೆ. ಆದರೆ ಅವನ ಮನಸ್ಸಿಗೆ ಯಾಕೋ ಒಂದು ರೀತಿಯ ನೆಮ್ಮದಿ ಅನ್ನೋದು ಇರೋದಿಲ್ಲ. ರೈಲಲ್ಲಿ ಕೂತಾಗ ಅವನಿಗೆ ಹಲವಾರು ಯೋಚನೆಗಳು ಬರ್ತಾ ಇರುತ್ತೆ. ಅಲ್ಲ, ನನ್ಗೆ ಯಾಕೆ ಇವತ್ತು ಕೆಟ್ಟ ಯೋಚನೆ ಬರ್ತಾ ಇದೆ ಅಂತ ಅವನು ತನ್ನನ್ನೇ ತಾನು ಛೀಮಾರಿ ಮಾಡ್ಕೊಳ್ತಾನೆ. ಆದರೂ ಕೂಡ ಆ ಮನಸ್ಸು ಅನ್ನೋದು ಗಾಳಿಗೆ ಸಿಕ್ಕಿದ ದೀಪದ ಹಾಗೆ ಅತ್ತ ಇತ್ತ ತುಯ್ದಾಡ್ತಾ ಇರುತ್ತೆ. ಅವನಿಗೆ ಅನ್ನಿಸ್ತಾ ಇರುತ್ತೆ, ಹೌದಲ್ವಾ, ನಾನು ಬೆಂಗಳೂರು ಬಿಟ್ಟು ಬಂದು ಇವತ್ತಿಗೆ ಸುಮಾರು ಏಳು ದಿನ ಆಯಿತು. ಇಷ್ಟರಲ್ಲಾಗಲೇ ಸುದರ್ಶನ ಅಯ್ಯಂಗಾರ್ ಅವರ ಎರಡನೇ ಮದುವೆನೂ ಮುಗಿದಿರುತ್ತೆ. ಪಾಪ ಅವರ ಮಿತ್ರರಾದ ಶಾಸ್ತ್ರಿಗಳು ಇಲ್ಲದನ್ನು ನೋಡಿ ಅಯ್ಯಂಗಾರರಿಗೆ ಎಷ್ಟು ಬೇಜಾರಾಗಿರುತ್ತೋ ಏನೋ. ತಾನಾದರೂ ಇದ್ದಿದ್ದಿದ್ರೆ ಅಯ್ಯಂಗಾರರಿಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನ ಇರ್ತಿತ್ತು. ಇನ್ನು ಶಾಸ್ತ್ರಿಗಳ ತಂಗಿ ರುಕ್ಕಮ್ಮ ಅವರು ಪದ್ಯಯ್ಯನ ಭದ್ರಯ್ಯನ ಶಾಕಿನಿ ಕಾಟವನ್ನು ಹೇಗೆ ಸಹಿಸ್ಕೊಂತಿದ್ದಾರೋ ಏನೋ. ಅವರೇನಾದರೂ ರಕ್ಷಾರೇಖೆಯನ್ನು ದಾಟ್ಬಿಟ್ಟಿದ್ರೆ ಭದ್ರಯ್ಯನ ವಶ ಆಗೋದ್ರಲ್ಲಿ ಸಂದೇಹನೇ ಇಲ್ಲ. ಈ ವಿಷಯದಲ್ಲಿ ನನ್ಗೆ ಯಾಕೋ ಅನುಮಾನ ಬರ್ತಾ ಇದೆಯಲ್ಲ.
ರುಕ್ಕಮ್ಮ ಅವರು ಈ ರಕ್ಷರೇಖೆಯನ್ನು ದಾಟಿ ಅನಾಹುತ ಮಾಡ್ಕೊಂಡಿರಬಹುದು ಅಂತ ನನಗನ್ನಿಸ್ತಿದೆ, ಯಾಕೆ ನನಗೆ ಹೀಗೆ ಅನ್ನಿಸ್ತಿದೆ ಅಂತ ಅಂದ್ಕೊಳ್ತಾನೆ. ಇನ್ನು ನರಸಮ್ಮ ಅವರು, ಅವ್ರು ಬದುಕಿರೋ ಸಂಗತಿ ಭದ್ರಯ್ಯನಿಗೇನಾದರೂ ಗೊತ್ತು ಹೋಗಿದ್ಯಾ? ಒಂದು ವೇಳೆ ಈ ವಿಷಯ ಅವನಿಗೆ ಗೊತ್ತಾಗಿದ್ರೆ ಅದರಿಂದ ಎಷ್ಟು ಜನಕ್ಕೆ ತೊಂದರೆ ಆಗತ್ತೆ, ಭದ್ರಯ್ಯನ ರೋಷ ಕೆರಳುತ್ತೆ, ಜೊತೆಗೆ ಅವನು ಏನೋ ಮಾರಣ ಹೋಮನೆ ಮಾಡಿಬಿಡ್ತಾನೋ ಏನೋ, ಸದ್ಯ ಹಾಗಾಗ್ದಿರ್ಲಪ್ಪ ಅಂತ ಅಂದ್ಕೊಳ್ತಾನೆ. ಯಕ್ಷಿಣಿ ದೇವತೆಗಳನ್ನು ಪ್ರಸನ್ನ ಮಾಡಿಕೊಂಡ ನಂತರ ಅವನು ಬೆಂಗಳೂರನ್ನು ಬಿಟ್ಟು ಬೇರೆ ಸ್ಥಳದಲ್ಲಿ ಇಷ್ಟೊಂದು ದಿವಸ ಉಳ್ಕೊಂಡಿದ್ದು ಇದೇ ಮೊದಲಿಗೆ. ಇನ್ನು ತಾನು ಇಲ್ಲದೇ ಇದ್ದಾಗ ಎಷ್ಟು ಜನ ಬಂದು ಗಿರಾಕಿಗಳು ನನ್ನನ್ನು ಹುಡ್ಕೊಂಡು ಬಂದು ನಿರಾಶರಾಗಿ ಹೋಗಿರ್ತಾರೋ ಏನೋ ಅಂದ್ಕೊಳ್ತಾನೆ. ಈ ಥರ ಮುನಿತಾಯಪ್ಪನ ಯೋಚನಾ ಲಹರಿ ಹರಿದ ಹಾಗೆಲ್ಲ ಪ್ರಯಾಣದ ದಾರಿನೂ ಕೂಡ ಮುಗಿತಾ ಬಂದಿರುತ್ತೆ. ಮನಸ್ಸಿನ ಕಳವಳ ಹೆಚ್ಚುತ್ತಾ ಹೆಚ್ಚುತ್ತಾ ಬೆಂಗಳೂರು ಹತ್ರ ಬಂದಿದ್ದು ಅವನಿಗೆ ಗೊತ್ತಾಗೋದಿಲ್ಲ. ಮರುದಿವಸ ಬೆಳಗ್ಗೆ ಹೊತ್ತಿಗೆ ಮದ್ರಾಸ್ ಮೇಲು ಅವನನ್ನು ಬೆಂಗಳೂರಿಗೆ ತಲುಪಿಸಿರುತ್ತೆ. ನಿಲ್ದಾಣದಿಂದ ಒಂದೇ ಉಸಿರಿಗೆ ಮನೆ ಕಡೆಗೆ ಧಾವಿಸ್ತಾನೆ. ಮಾವಳ್ಳಿ ಸೇರ್ತಾನೆ. ದೊಡ್ಡ ಅರಳಿ ಮರದ ಹತ್ರಕ್ಕೆ ಬರೋ ಅಷ್ಟೊತ್ತಿಗೆ ಅವನ ಮನೆ ಮುಂದೆ ಸ್ವಲ್ಪನೂ ಕಳೆ ಇಲ್ಲದೆ ಇರೋದು ಅವನು ಗಮನಿಸ್ತಾನೆ. ಪ್ರತಿದಿನ ಬೆಳಗ್ಗೆ ಮನೆ ಮುಂದ್ಗಡೆ ನೀರು ಚಿಮುಕಿಸಿ ರಂಗವಲ್ಲಿ ಇಡ್ತಿದ್ಲು ತನ್ನ ಹೆಂಡತಿ. ಆದರೆ ಇವತ್ತು ಆ ಥರದ್ದು ಏನೂ ಇಲ್ಲ. ಮನೆ ಹಾಳು ಸುರಿತಾ ಇದೆ. ಬೆಳಕು ಹರಿದು ಬಹಳ ಹೊತ್ತಾಗಿದೆ. ಬಾಗಿಲು ಕೂಡ ತೆಗ್ದಿಲ್ವಲ್ಲ, ಯಾಕೆ ಅಂತ ಅಂದ್ಕೊಳ್ತಾನೆ. ಬಾಗಿಲು ಬಡಿತಾನೆ. ಅವನ ಹೆಂಡತಿ ಹೋಗೊಡೋದಿಲ್ಲ. ತಂಜಿ ತಂಜಿ ಅಂತ ನಾಲ್ಕಾರು ಬಾರಿ ಕೂಗ್ತಾನೆ. ಹಾಗೆ ಕೂಗಿದ ನಂತರ ಅವನ ಹೆಂಡತಿ ತಂಜಮ್ಮ ಎದ್ದು ಬಂದು ಬಾಗಿಲು ತೆಗಿತಾಳೆ. ಮುನಿಯಪ್ಪ ಹೆಂಡತಿ ಮುಖವನ್ನು ನೋಡ್ತಾನೆ. ಆ ಮುಖದಲ್ಲಿ ಯಾವುದೇ ಕಳೆ ಇರೋದಿಲ್ಲ, ಗೆಲುವಿರೋದಿಲ್ಲ, ಸೋಮಾರಿತನನೇ ಇವಳ ಅನ್ನೋ ಹಾಗೆ ಕಾಣ್ತಾ ಇರ್ತಾಳೆ. ತಂಜಿ, ಯಾಕೆ ಚೆನ್ನಾಗಿಲ್ವಾ, ಮೈ ಹುಷಾರಿಲ್ವಾ ಅಂತ ಕೇಳ್ತಾನೆ. ತಂಜಮ್ಮ ಗಂಡನ ಮಾತಿಗೆ ಏನೂ ಉತ್ತರ ಕೊಡೋದಿಲ್ಲ. ಆಕಳಿಸ್ಕೊಂತ ಒಳಗೆ ನಡೀತಾಳೆ. ಅವಳ ವರ್ತನೆಯನ್ನ ಕಂಡು ಮುನಿತಾಯಪ್ಪ ದಿಗ್ಭ್ರಾಂತನಾಗ್ತಾನೆ. ಸ್ವಲ್ಪ ಹೊತ್ತು ಸುಮ್ಮನಿರ್ತಾನೆ. ಆನಂತರ ಮುಖ ತೊಳ್ಕೊಂಡು ಬರೋಕ್ಕೆ ಅಂತ ಬಚ್ಚಲತ್ರಕ್ಕೆ ಹೋಗ್ತಾನೆ. ಹಲ್ಲು ಉಜ್ಜುತ್ತಾ ಇರ್ಬೇಕಾದ್ರೆ ಒಂದು ಹಲ್ಲು ಇದ್ದಕ್ಕಿದ್ದ ಹಾಗೆ ಮುರಿದು ಹೋಗುತ್ತೆ. ಬಹುಶಃ ಈ ಹಲ್ಲು ಮೊದಲೇ ಅಲ್ಲಾಡ್ತಿತ್ತು ಅಂತ ಕಾಣುತ್ತೆ, ಈಗ ಜೋರಾಗಿ ಉಜ್ಜಿದ್ದೀನಿ, ಮುರಿದು ಹೋಗಿದೆ ಅನ್ಕೊಳ್ತಾನೆ. ಆದರೆ ಬಾಯಿ ಮುಕ್ಕಳಿಸೋಷ್ಟರಲ್ಲಿ ಮತ್ತೆರಡು ಹಲ್ಲು ಉದುರುತ್ತೆ. ನಾಲ್ಕು ನಾಲ್ಕಾಗಿ ಬಾಯಲ್ಲಿದ್ದ ಹಲ್ಲುಗಳೆಲ್ಲ ಉದುರಿ ಮುನಿತಾಯಪ್ಪನ ಬಾಯಿ ಬೊಕ್ಕು ಬೊಕ್ಕಾಗತ್ತೆ. ದಿಕ್ಕು ತೋಚದಂಗೆ ಆಗತ್ತೆ ಅವನಿಗೆ. ಇದಕ್ಕೆಲ್ಲ ಏನು ಕಾರಣ ಇರಬಹುದು ಅಂತ ಅಂದ್ಕೊಳ್ತಾನೆ. ಉತ್ತರ ಹೊಳೆಯೋದಿಲ್ಲ. ಏನಾದರೂ ಆಗಲಿ, ಭೂತೇಶ್ವರ ಚೇಟಿಕೆಯನ್ನು ಕೇಳೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆ ಕಡೆಗೆ ಬರ್ತಾನೆ. ಬಂದು ನೋಡಿದ್ರೆ ತಂಜಮ್ಮ ಅಂದರೆ ಅವನ ಹೆಂಡತಿ ಮೊಣಕಾಲ ಮೇಲೆ ತಲೆ ಊರ್ಕೊಂಡು ಅಡುಗೆ ಕೋಣೆಯ ಮೂಲೆಯಲ್ಲಿ ಕೂತಿರ್ತಾಳೆ. ಒಲೆಗೆ ಬೆಂಕಿಯನ್ನು ಕೂಡ ಹಚ್ಚಿರೋದಿಲ್ಲ. ಕಾಫಿ ಗಿಫಿ ಮಾಡಲ್ವಾ ತಂಜಿ ಅಂತ ಕೇಳ್ತಾನೆ. ಗಂಡನ ಮಾತು ಅವಳ ಕಿವಿಗೆ ಬಿದ್ದಿಲ್ಲ ಅನ್ನೋ ಹಾಗೆ ಸುಮ್ಮನೆ ಕೂತಿರ್ತಾಳೆ. ಆ ನಂತರ ಅವನು ಅವಳ ರೆಟ್ಟೆ ಹಿಡಿದು ಎಬ್ಬಿಸಿ ಇನ್ನೊಮ್ಮೆ ಅದೇ ಕೇಳ್ತಾನೆ. ಹ್ಞೂ ಅಂತ ತೂರಾಡ್ಕೊಂಡು ಅವಳು ಒಲೆ ಹತ್ರಕ್ಕೆ ನಡೀತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.